ಎಂಥದೇ ವಿಷಯ ಅಶ್ವಿನಿ? ಯಾಕೆ ನೀ ಸುಮ್ಮನೆ ಫೋನ್ ಮಾಡಲ್ಲ? ಎಂತ ಅಂತ ಹೇಳೋ. ನೀನು ಫೋನ್ ನೋಡಿದಾಗಲೇ ಗೊತ್ತಾಯ್ತು ಎಂಥದೋ ವಿಷಯ ಅದೇ ಅಂತ. ಹಾಂ, ವಿಷಯ ಅದೇ ಬೆಳ್ಳಿ ಅಕ್ಕ, ನಿಮಗೆ ಶಾಲಿನಿ ಅತ್ತೆ ಏನಾರು ಫೋನ್ ಮಾಡಿದ್ರಾ? ಹಾಂ, ಶಾಲಿನಿ ಅತ್ತೆ ಮಾಡಿದ್ರು. ಎಂತಕ್ಕೆ? ಏ ಎಂತ ಅತ್ತೆ, ಮಾವ ಆರಾಮದಾರನೆ, ಅವ್ರಿಗೆ ಹುಷಾರಿರ್ಲ, ಎಂತ ಆತ? ಅಯ್ಯೋ ಬೆಳ್ಳಿ ಅಕ್ಕ, ಗಾಬರಿ ಮಾಡ್ಕೋಬೇಡಿ, ರಮೇಶ್ ಮಾವ ಆರಾಮಾಗಿ ಅದಾರೆ. ಅಲ್ಲ, ಶಾಲಿನಿ ಅತ್ತೆ ಬ್ಲೌಸ್ ತಗೊಳಕ್ಕೆ ಬಂದಿದ್ರು ನನ್ನ ಹತ್ರ, ಇವತ್ತು ಯಾವುದೋ ಫಂಕ್ಷನ್ಗೆ ಹೋಗ್ಬೇಕು ಅಂತ. ಆವಾಗ ಹೇಮಂತ್ ಬಂದಿದ್ರ, ಅವ್ರು ನೋಡಿದ್ರು. ಹಾಗಾಗಿ ಆ ವಿಷಯ ನಾನು ನಿಮ್ಮ ಹತ್ರ ಹೇಳಾರ ಕೇಳೋಣ ಅಂದ್ಕೊಂಡೆ. ಏ ಲೂಸು, ಅದು ಕೇಳಕ್ಕೆ ಫೋನ್ ಮಾಡಿದ್ಯಾ? ಇಲ್ಲ, ಅವ್ರೇನೂ ಹೇಳಿಲ್ಲ. ನನಗೂ ಮಾತಾಡೋಕ್ಕೆ ಪುರ್ಸೊತ್ತಾಗಿಲ್ಲ, ಮತ್ತು ಅವ್ರಿಗೂ ಅಷ್ಟೇ. ಅವರ ಚಿಕ್ಕಮ್ಮನ ಮಕ್ಕಳೆಲ್ಲ ಬರ್ತಿದ್ದಾರೆ, ಅವ್ರದ್ದೊಂಥರ ಕಸಿನ್ಸ್ ಗೆಟ್ ಟುಗೆದರ್ ಆಗ್ತಾಯಿದೆ ಇವತ್ತು, ಅದೇ ಫಂಕ್ಷನ್ ಇದೆಯಲ್ಲ ಅಲ್ಲಿ. ಹಾಗಾಗಿ ಅವ್ರು ಆ ಎಕ್ಸೈಟ್ಮೆಂಟಲ್ಲಿದ್ದಾರೆ. ನನ್ನ ಹತ್ರ ಎಂತ ಹೇಳಲ್ಲ ಅವರು. ಏ ಅದು ಅದೆಲ್ಲ ಏನಕ್ಕೆ ನೀ ತಲೆ ಕೆಡ್ಸ್ಕೊಂಡು ನಂಗೆ ಫೋನ್ ಮಾಡಿದ್ಯಾ? ಏ ಹಾಗಲ್ಲ ಬೆಳ್ಳಿ ಅಕ್ಕ, ಹೇಳಿದಾರಾ ಅಂತ ಕೇಳಿದಷ್ಟೇ. ನಾನು ಏನಕ್ಕೆ ಫೋನ್ ಮಾಡಿದ್ದು ಅಂದರೆ, ಇವ್ರು ಹೇಮಂತ್ ಇದ್ದಾರಲ್ಲ, ಅವರು ಬಂದಿದ್ದರು ಶನಿವಾರ ಬಂದು ಭಾನುವಾರ ಇದ್ದು ನಿನ್ನೆ ರಾತ್ರಿ ಹೋದ್ರಾ. ಅವ್ರು ಅದೇ ಹೇಳೋದು, ನಾನು ಬದಲಾಗಿದ್ದೀನಿ ಬಾ ನನ್ನ ಜೊತೆ ಅಂತಿದ್ದಾರೆ. ನನಗೆ ಫಸ್ಟಿಗೆ ಅವ್ರ ಹತ್ರ ಮಾತಾಡಿದಾಗ ಸಿಟ್ಟಿತ್ತು, ಬೇಡವೇ ಬೇಡ ಹೋಗೋದು ಅನಿಸ್ತಿತ್ತು. ಇವಾಗ ಒಂದು ಅರ್ಧ ಮನಸ್ಸು ಹೋಗಿ ಒಂದು ಚಾನ್ಸ್ ಕೊಟ್ಟು ನೋಡೋಣ ಅನಿಸುತ್ತೆ. ಹೀಗೆ ಅಂದ್ಕೊಂಡು ಅವತ್ತು ಭವ್ಯಕ್ಕನ ಮಾತು ಕೇಳ್ಕೊಂಡು ಹೋಗಿ ಅವಳು ಹಿಮನ್ ಮದುವೆ ಟೈಮಲ್ಲಿ ಎಲ್ಲ ಅನ್ಸ್ಕೊಂಬಂದಿದ್ನ, ಅದೊಂದು ನೆನಪಾಗುತ್ತೆ ಕೂಡ. ಎಂತ ಮಾಡೋದಂತಲೇ ಅರ್ಥ ಆಗ್ತಾ ಇಲ್ಲ ಬೆಳ್ಳಿ ಅಕ್ಕ, ನನಗೆ ತಲೆನೇ ಓಡ್ತಾ ಇಲ್ಲ. ಅದೇ ನಿಮ್ಮ ಹತ್ರ ಮಾತಾಡೋಣ ಅಂತ ಮಾಡಿದೆ. ಅಶ್ವಿನಿ, ನಾನು ಡೈರೆಕ್ಟಾಗಿ ಮಾತಾಡ್ತೀನಿ ಆಯಿತಾ? ನಿನ್ನ ಹತ್ರ ಪಾಲಿಷ್ ಮಾಡಿ ಶುಗರ್ ಕೋಟ್ ಮಾಡಿ ಎಲ್ಲ ನಾನು ಮಾತಾಡೋದೇ ಇಲ್ಲ. ನಿನಗೆ ಬೇಜಾರಾದರೆ ನಾನೇನೂ ಮಾಡೋಕ್ಕಾಗಲ್ಲ, ನೀನೇ ಚೂಸ್ ಮಾಡಿದ್ದು ನಂಗೆ ಫೋನ್ ಮಾಡೋಕ್ಕೆ. ಹಾಗಾಗಿ ಹರ್ಟ್ ಆದರೆ ನಾನೇನೂ ಮಾಡೋಕ್ಕಾಗಲ್ಲ. ಹರ್ಟ್ ಆದರೆ ಇವಾಗಲೇ ಸಾರಿ ಕೇಳ್ತಾ ಇದ್ದೀನಿ ನೋಡು. ನಿನಗೆ ನಾನು ಏನೂ ಹೇಳಲ್ಲ, ನಿಂಗೆ ನಾನು ಸಜೆಷನ್ ಕೊಡೋಕ್ಕೂ ಭಯ ಆಗುತ್ತೆ. ಯಾಕಂದರೆ ಇವಾಗಷ್ಟೇ ಹೇಳಿದೆ ನೋಡು, ಭವ್ಯಕ್ಕನ ಮಾತು ಕೇಳ್ಕೊಂಡು ಹೋದೆ ಹರ್ಟ್ ಆಯಿತು ಅಂತ ಅಂದ್ಯಲ್ಲ. ಭವ್ಯಕ್ಕ ಏನೇ ಮಾಡಿದರೂ ನಿನ್ನ ಲೈಫ್ ಚೆನ್ನಾಗಿರಲಿ ಅಂತಲೇ ತಾನೇ ಅವರು ನಿನಗೆ ಸಜೆಷನ್ ಕೊಟ್ಟಿದ್ದು. ಅವ್ರಿಗೂ ಸ್ವಲ್ಪ ಇವಾಗಿನ ಜನ್ರೇಷನ್ ಹುಡುಗಿಯರ ಥಾಟ್ಸ್ ಎಲ್ಲ ಗೊತ್ತಾಗತ್ತಾನೆ ಅವರಿಗೆ. ನೀನು ಅವ್ರ ಜೊತೆ ಚೆನ್ನಾಗೇ ಇದ್ದೆ ತಾನೆ, ನೀ ಚೆನ್ನಾಗಿದ್ದೆ, ನೀನು ಸಜೆಷನ್ ಕೇಳಿದೆ ಅನ್ನೋ ಸಲಿಗೆಗೆ ಅವ್ರು ಸಜೆಷನ್ ಕೊಟ್ಟಿದ್ದು. ಇವಾಗ ನೋಡಿದ್ರೆ ನಿಂದೇ ಓವರ್ ಆ್ಯಕ್ಟಿಂಗ್ ಮಾಡ್ತೀಯಲ್ಲ, ಅವ್ರ ಹತ್ರ ಎಲ್ಲ ನೆಟ್ಟಗೆ ಮಾತೇ ಆಡಲ್ಲ ಅಂತ ಅಲ್ಲ. ಅವರೇನು ನನ್ನ ಹತ್ರ ಹೇಳಿಲ್ಲ, ನಮ್ಮಮ್ಮನೇ ಹೇಳಿದ್ರು ಈಗ ಅಶ್ವಿನಿ ಭವ್ಯ ನೆಟ್ಟಗೆ ಮಾತೇ ಆಡಲ್ಲ ಅಂತ. ಮೊನ್ನೆ ದೇವಸ್ಥಾನ ಫಂಕ್ಷನ್ಗೆ ಹೋದಾಗ ನೀನೇನು ಸರಿ ಮಾತಾಡಲಿಲ್ಲ ಅಂತಲ್ಲ, ಯಾಕೆ ಅಷ್ಟು ಆ್ಯಟಿಟ್ಯೂಡ್ ಯಾಕೆ ನಿಂಗೆ? ಹಂಗಲ್ಲ ಬೆಳ್ಳಿ ಅಕ್ಕ, ಅವರು ಈಗ ಸರಿ ಮಾತಾಡಲ್ಲ ಮೊದಲಿನ ಥರ. ಅವ್ರು ಯಾಕೆ ಸರಿ ಮಾತಾಡಲ್ಲ ಹೇಳೋ? ನೀನು ಅವ್ರಿಗೆ ಅಷ್ಟು ಹರ್ಟ್ ಮಾಡಿದ್ಯಾ. ಅವ್ರೇನಾದ್ರು ನೀನು ಕೆಟ್ಟದಕ್ಕೆ ಹೇಳಿದ್ರಾ? ಹೋಗು ನೋಡು ಒಂದ್ಸಲ ಇದ್ ಬಾ ಅಂದರು. ನಿನ್ನ ಗಂಡ ನಿನ್ನ ಗಂಡನ ಮನೆಯವ್ರು ನಿಂಗೆ ಟಾರ್ಚರ್ ಕೊಟ್ಟರೆ ಇವರು ಭವ್ಯಕ್ಕ ಏನು ಮಾಡ್ತಾರೆ? ಅವ್ರಿಗೆ ಯಾಕೆ ನೀನು ಹಿಂಗೆ ಮಾಡ್ತಿದೀಯ? ಅಲ್ಲ, ಅವ್ರೇನಾದ್ರು ಫೋನ್ ಮಾಡಿ ನಿನ್ನ ಗಂಡಗೆ, ನಿನ್ನ ಅತ್ತೆಗೆ, ನಿನ್ನ ನಾದ್ನಿಗೆ ಅವಳಿಗೆ ಟಾರ್ಚರ್ ಕೊಡಿ ಅಂತ ಹೇಳಿದರೆ ನೀನು ಹಿಂಗೆ ಮಾಡೋದ್ರಲ್ಲಿ ಅರ್ಥ ಆಯಿತು. ಅವ್ರು ನಿನ್ನ ಲೈಫ್ ಚೆನ್ನಾಗಾಗಲಿ, ಹೋಗೊಂಡು ಟ್ರೈ ಕೊಡು ಅಂತ ಹೇಳಿದ್ದಕ್ಕೆ ಇಷ್ಟೆಲ್ಲ ನೀನು ಡ್ರಾಮಾಗಳು ಮಾಡ್ತೀಯ. ನೋಡು, ಇವತ್ತು ನನ್ನ ಹತ್ರ ಫೋನ್ ಮಾಡೋಕ್ಕೆ ಕೇಳಿದ್ಯಾ, ಈಗ ನೀನೇ ಭವ್ಯಕ್ಕನ ಜೊತೆ ಚೆನ್ನಾಗಿದ್ದಿದ್ರೆ ಭವ್ಯಕ್ಕಗೆ ಆಬ್ವಿಯಸ್ಲಿ ಫೋನ್ ಮಾಡಿ ಕೇಳ್ತಿದ್ದೆ, ನನಗೇನು ಫೋನ್ ಮಾಡಿ ಕೇಳ್ತಿರ್ಲಿಲ್ಲ. ಇವಾಗ ನಂಗೆ ಫೋನ್ ಮಾಡಿ ಕೇಳ್ತಿದ್ಯಾ, ನಾನೇನಾರು ಸಜೆಷನ್ ಕೊಡೋದು, ಆಮೇಲೆ ನೀನು ಅದಕ್ಕೆ ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಇನ್ನೇನೇನಾರು ಆಗಿ ಆಮೇಲೆ ನನ್ನ ತಲೆ ಮೇಲೆ ಬರೋದು ಯಾಕೆ ಬೇಕು? ಅಶ್ವಿನಿ, ಏನು ಗೊತ್ತಾ, ಇದಕ್ಕೆ ಹೇಳೋದನ್ಸುತ್ತೆ, ಸ್ವಲ್ಪ ಚಿಕ್ಕ ಏಜಿಗೆ ಮದುವೆ ಆದರೆ ಲೈಫಲ್ಲಿ ಏನು ಡಿಸಿಷನ್ ತೊಗೋಬೇಕು ಅಂತ ಗೊತ್ತಾಗಲ್ಲ ಅಂತ. ಅದಕ್ಕೆ ನಾನು ಪುಟ್ಟಕ್ಕಾಗೂ ಅದೇ ಹೇಳೋದು, ನೀನಾಗೆ ಮದುವೆ ಆಗಬೇಕು ಅಂತ ಅನ್ಸೋ ತನಕ ನಾವಾಗೆ ನಿಂಗೆ ಮದುವೆ ಅನ್ನೋ ವಿಷಯ ಎತ್ತಲ್ಲ. ಅದು 28 ಆಗಲಿ 30 ಆಗಲಿ, ಬಟ್ ನಿಂಗೆ ಮೆಚ್ಯೂರಿಟಿ ಬರೋ ತನಕ ನಾವು ಮದುವೆ ಮಾಡಲ್ಲ ಅಂತ ನಾನಂತೂ ಹೇಳ್ಬಿಟ್ಟಿದ್ದೀನಿ ಪುಟ್ಟಕ್ಕಗೆ. ಮೆಚ್ಯೂರಿಟಿ ಇಲ್ಲದೆ ಮದುವೆ ಅದು ಸುಲಭನೇ ಅಲ್ಲ, ಅಷ್ಟು ಹ್ಯಾಂಡಲ್ ಮಾಡೋಕ್ಕೆ ಆಗಲ್ಲ ಅಶ್ವಿನಿ. ಅಕ್ಕ, ನನಗೂ ಈಗ ಅರ್ಥ ಆಗಿದೆ ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್. ನಾನು ಹೌದು ಭವ್ಯಕ್ಕನ ಹತ್ರ ನಾನು ಮಾತಾಡ್ತೀನಿ, ಸಾರಿ ಅಕ್ಕ. ನಾನು ಏನೀಗ ಮಾಡಲಿ ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ, ಡಿಸಿಷನ್ ನಾನೇ ತಗೊತೀನಿ. ನಾನು ಹೇಳಿದೆ ಅಂತ ನೀ ಭವ್ಯಕ್ಕನ ಹತ್ರ ಮಾತಾಡೋದಲ್ಲ, ನಿಂಗೆ ಮಾತಾಡಬೇಕು ಅನ್ಸಿದ್ರೆ ಮಾತಾಡು. ನಿನ್ನ ಲೈಫಲ್ಲಿ ನಿಂಗೆ ಯಾರು ಬೇಕು ಬೇಡ ಅನ್ನೋ ಕ್ಲಾರಿಟಿ ನಿಂಗಿರುತ್ತೆ, ಆ ಥರ ಇರು ಅಷ್ಟೇ. ಇವಾಗ ನಾನು ಅಷ್ಟೇ, ಮೊದಲು ಎಲ್ಲರ ಜೊತೆ ಚೆನ್ನಾಗಿರಬೇಕು ಅನ್ನೋ ಥಾಟಲ್ಲಿದ್ದೆ, ಇವಾಗ ಹಾಗೆಲ್ಲ ಏನಿಲ್ಲ. ನನ್ನ ಲೈಫ್ ನಾನೇ ಲೀಡ್ ಮಾಡಬೇಕು. ಯಾರ ಹತ್ರ ಚೆನ್ನಾಗಿ ಮಾತಾಡಿದ್ರು ನನಗೇನು ಸಿಗಲ್ಲ, ಯಾರ ಹತ್ರ ಚೆನ್ನಾಗಿ ಮಾತಾಡಿಲ್ಲ ಅಂದರೂ ನನಗೇನು ಕಳ್ಕೊಳೋದಿಲ್ಲ. ಸೊ ನನ್ನ ಲೈಫ್ ನಾನೇ ಲೀಡ್ ಮಾಡಬೇಕಾಗಿರೋದ್ರಿಂದ ನಾನಂತೂ ಇವಾಗ ಹಾಗೆ ಇದ್ದೀನಿ, ಯಾರಿಗೂ ತಲೆ ಕೆಡಿಸ್ಕೊಳಲ್ಲ. ನಂಗೆ ಏನು ಅನಿಸುತ್ತೋ ಅದನ್ನು ಹೇಳ್ತೀನಿ ಅಷ್ಟೇ. ನೋಡು, ನಿಂಗೂ ಭವ್ಯಕ್ಕನ ಹತ್ರ ಮಾತಾಡ್ಬೇಕನ್ಸಿದ್ರೆ ಮಾತಾಡು, ಇಲ್ಲದೇ ಇದ್ದರೆ ಬಿಡು ಅಷ್ಟೇ. ನನಗೆ ನಿಂಗೆ ಒಪಿನಿಯನ್ ಕೊಡೋಕ್ಕೇನು ದೊಡ್ಡ ವಿಷಯ ಅಲ್ಲ, ನಾನು ಕೊಡ್ತೀನಿ. ಬಟ್ ಸ್ಟಿಲ್ ಏನು ಗೊತ್ತಾ, ನೀನು ಅಲ್ಲಿ ಹೋಗಿ ಅಲ್ಲಿ ಏನಾದ್ರು ಕಾನ್ಫ್ಲಿಕ್ಟ್ ಆಗಿ ಮತ್ತು ನನ್ನ ತಲೆ ಮೇಲೆ ನೀನು ಹಾಕ್ತ್ರೆ ಅನ್ನೋ ಒಂದು ಕನ್ಸರ್ನ್ ಅಷ್ಟೇ, ಮತ್ತಿನ್ನೇನೂ ಅಲ್ಲ. ಇಲ್ಲ ಬೆಳ್ಳಿ ಅಕ್ಕ, ನಾನು ಹಂಗೆ ಮಾಡಲ್ಲ, ಸಾರಿ. ಹೇಳಿ ಎಂತ ಮಾಡಲಿ ಅಂತ. ಹೇ, ನಿಂಗೇನು ಬೇಕು ಅನ್ನೋದು ಲೈಫಲ್ಲಿ ನಿಂಗೆ ಗೊತ್ತಿರುತ್ತಾಯ್ತಾ? ನಾನು ಎಷ್ಟೋ ಜನ ನನ್ನ ಫ್ರೆಂಡ್ಸ್ನ ನೋಡಿದ್ದೀನಿ, ಮದುವೆ ಆಗಿ ಡಿವೋರ್ಸ್ ಆಗಿ ಅವ್ರ ಲೈಫ್ ಅವ್ರು ಲೀಡ್ ಮಾಡ್ತಿರೋರ್ನೂ ನೋಡಿದ್ದೀನಿ. ಮದುವೆ ಆಗಿ ಡಿವೋರ್ಸ್ ಆಗಿ ಇನ್ನೊಂದು ಮದುವೆ ಆಗಿ ಮತ್ತು ಡಿವೋರ್ಸ್ ಆಗಿ ಇನ್ನೊಂದು ಮದುವೆ ಆಗಿರೋರ್ನೂ ನೋಡಿದ್ದೀನಿ. ಮದುವೆ ಆಗಿ ಡಿವೋರ್ಸ್ ಆಗಿ ಇನ್ನೊಂದು ಮದುವೆ ಆಗಿ ಚೆನ್ನಾಗಿರೋರ್ನೂ ನೋಡಿದ್ದೀನಿ. ಮದುವೆ ಆಗಿಯೇ ಚೆನ್ನಾಗಿರೋರ್ನೂ ನೋಡಿದ್ದೀನಿ. ಮದುವೆ ಆಗದೆ ಸಿಂಗಲ್ ಆಗಿ ಚೆನ್ನಾಗಿರೋರ್ನೂ ನೋಡಿದ್ದೀನಿ. ನನ್ನ ಕ್ಲೋಸ್ ಫ್ರೆಂಡ್ ಒಬ್ಳು ಇವಾಗ ಅವಳು ಅನೌನ್ಸೇ ಮಾಡಿದ್ಲು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ, ನಾನು ಮದುವೆ ಆಗಲ್ಲ ಅಂತ. 4 ನಾಯಿ ತಂದಿದ್ದಾಳೆ, ನಾಯಿ ಜೊತೆ ನಾನು ಆರಾಮಾಗಿರ್ತೀನಿ ಅಂದ್ಲು. So it's all about how we live the life and how we lead the life ಅಷ್ಟೇ ಆಯಿತಾ. It's not about ನಾವೇನೋ ಸೊಸೈಟಿಗೆ ಇಂಪ್ರೆಸ್ ಮಾಡೋಕ್ಕಾಗಲ್ಲ ಆಯಿತಾ, ನಾವು ಆ ಜನ್ರೇಷನಲ್ಲೂ ಇವಾಗಿಲ್ಲ.
ನೋಡು, ನಿಂಗೇನು ಬೇಕು ಅನ್ನೋದು ನೀನೇ ಯೋಚನೆ ಮಾಡು. ಸಿ, ಇವತ್ತು ನೀನು ಏನೋ ಸಮಸ್ಯೆ ಬಂತು, ನಿನ್ನೆ ಭವ್ಯಕ್ಕ ಕೇಳಿದೆ, ಅವ್ರು ಹೇಳಿ ಡಿಸಿಷನ್ ಮೇಲೆ ನೀನು ಹಾಂ ಇರ್ಬೋದೇನೋ ಅಂದ್ಕೊಂಡು ನೋಡ್ಕೊಂಡು ಹೋದೆ. ಅಲ್ಲೇನೋ ತಪ್ಪಾದಾಗ ನಿಂಗೆ ಭವ್ಯಕ್ಕನ ಮೇಲೆ ಸಿಟ್ಟು ಬಂತು. ಇವಾಗ ನನ್ನ ಹತ್ರ ಕೇಳ್ತಿದ್ಯಾ, ನಾನು ಹೇಳೋ ಯಾವುದೋ ನಿರ್ಧಾರ ನಿನ್ನ ಲೈಫ್ನ ಯಾವ ಥರ ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಮತ್ತು ಆ ಲೈಫು ನನ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಬದಲು ಯಾರಿಗೂ ಒಪಿನಿಯನ್ ಕೇಳಬೇಡ. ಇದು ನಿಂದೇ ಲೈಫು. ನಾವು ಹೋಗು ಅಂದರೂ ಹೋಗದೇ ಇದ್ದರು ಅಂದರೂ ಇದು ನಿಂದೇ ಲೈಫು. ನಮ್ಮನ್ನೆಲ್ಲ ಕಾಪಾಡೋಕೆ ದೇವರಿದ್ದಾನೆ. ನೀನು ದೇವ್ರ ಹತ್ರನೇ ಮಾತಾಡು, ಮೆಡಿಟೇಷನ್ ಮಾಡು, ದೇವಸ್ಥಾನಕ್ಕೆ ಹೋಗು, ನಿನಗೊಂದು ಒಪಿನಿಯನ್ ಬರುತ್ತೆ ಏನು ಮಾಡಲಿ ಅಂತ. ಆ ಏನು ಥಾಟ್ ಪ್ರೊಸೆಸಲ್ಲಿ ನಿಂಗೆ ಏನು ಬೇಕೋ ಅದನ್ನು ನೀನು ಸಜೆಷನ್ ಮೀನ್ ಡಿಸಿಷನ್ ತಗೋ. ಪ್ಯೂರ್ಲಿ ನಿನ್ನ ಡಿಸಿಷನ್ ಆಗಿರಬೇಕು, because ಇದು ಪ್ಯೂರ್ಲಿ ನಿನ್ನ ಲೈಫ್. ಅಲ್ಲಿ ಹೋಗಿ ನೀನು ಬೇಜಾರು ಪಟ್ಟರು ಅದು ನಿನ್ನ ಮೇಲೆ ನೀನು ಬ್ಲೇಮ್ ತೊಗೊಬೇಕು. ಅಲ್ಲಿ ಹೋಗಿ ನೀನು ಖುಷಿಯಾಗಿದ್ದರು ನಿನ್ನ ಮೇಲೆ ನೀನು ಬ್ಲೇಮ್ ತಗೋ, I mean ಹೌದು ಒಳ್ಳೇದಾಯಿತು ಅಂದ್ಕೋಬೇಕು. ಅದೇ ನನಗೀಗ ದ್ವಂದ್ವ ಆಗ್ತಾ ಇದೆ ಅಕ್ಕ. ಒಂದು ಸಲ ಹೋಗೋಣ ಅನಿಸ್ತಿದೆ, ಒಂದು ಸಲ ಬೇಡ ಅನಿಸ್ತಿದೆ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವಾಗ ನೋಡು, ನಿಂಗೆ ಏನಕ್ಕೆ ಹೋಗೋಣ ಅನಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡು, ಏನಕ್ಕೆ ಬೇಡ ಹೋಗೋದು ಅನಿಸ್ತಾ ಇದೆ ಅನ್ನೋದ್ರ ಬಗ್ಗೆನೂ ಥಿಂಕ್ ಮಾಡು. ನಿಂಗೆ ಬೇಡ ಅನ್ಸೋದು ಜಾಸ್ತಿ ವೆಯ್ಟೇಜ್ ತಗೊತಿದೆ ಅಂದರೆ ಹೋಗಬೇಡ, ಹೋಗಬೇಕು ಅನಿಸೋ ಪಾಯಿಂಟ್ಗಳು ಜಾಸ್ತಿ ವೆಯ್ಟೇಜ್ ತಗೊತಿದೆ ಅಂದರೆ ಹೋಗು ಅಷ್ಟೇ. ಅದೇನು ದೊಡ್ಡ ವಿಷಯ ಅಲ್ಲ, ರಾಕೆಟ್ ಸೈನ್ಸೇ ಅಲ್ಲ. ನೋಡು, ನಾವು ಲೈಫ್ನ ಹೆಂಗೆ ನೋಡ್ತೀವೋ ಲೈಫ್ ಹಂಗೆ ಕಾಣುತ್ತೆ. ಲೈಫ್ನ ನಾವು ಕಾಂಪ್ಲಿಕೇಟಾಗಿ ನೋಡಿದ್ರೆ ಕಾಂಪ್ಲಿಕೇಟಾಗೇ ಕಾಣುತ್ತೆ. So take it always easy ಅಷ್ಟೇ, ಆಯಿತಾ? ನಾನು ನಿನಗೆ ಗೊತ್ತು, ನಾನು ಚರಣನ ಬಿಟ್ಟು ಬಂದಿದ್ದೆ because ನಂಗೆ ಚರಣ ಗಿಂತ ಶಾಲಿನಿ ಅಂತ ತುಂಬ ಕಾನ್ಫ್ಲಿಕ್ಟ್ಸ್ ಆಗಿತ್ತು. ಆಮೇಲೆ ಚರಣನೂ ಅಷ್ಟೇ ಸ್ಟ್ಯಾಂಡ್ ತೊಗೊಂಡ್ಲಿಲ್ಲ, ಅವರಮ್ಮ ಮಾಡಿದೆಲ್ಲ ಸರಿ ಅನ್ನಂಗೆ ಮಾತಾಡ್ದ ಅಂತಲೇ ಅನಿಸ್ತು. ಆಮೇಲೆ ನಾನು ಬಿಟ್ಟು ನಾನು PGಗೆ ಹೋದೆ, ನನ್ನ ಫ್ರೆಂಡ್ಸ್ ಜೊತೆ ಹೋದೆ. ನನ್ನ ಫ್ರೆಂಡ್ಸೆಲ್ಲ ನನ್ನ ಬಿಟ್ಟು ಹೋದರು. ಅವಾಗ ಮತ್ತೆ ನಾನು ಒಬ್ಬಳೇ ಆದೆ. ಅವಾಗ ನನಗೆ ಚರಣ ತೋರಿಸಿದ ಪ್ರೀತಿಯೆಲ್ಲ ನೆನಪಾಗ್ತಾಯಿತ್ತು, ಚರಣನ ವ್ಯಾಲ್ಯೂ ಅರ್ಥ ಆಯಿತು, ನಂಗೆ ಚರಣ ಬೇಕು ಅನಿಸ್ತು. ಹಾಗಾಗಿ ನಾನು ವಾಪಸ್ ಚರಣನ ಜೊತೆ ಬಂದೆ. ಇವಾಗಲೂ ನಂಗೆ ಚರಣನ ಮೇಲೆ ಕೆಲವೊಂದೊಂದು ವಿಷಯಕ್ಕೆ ಸಿಟ್ಟು ಬರುತ್ತೆ, ಅವ್ರ ಅಪ್ಪ ಅಮ್ಮನ ಮೇಲೆ ಸಿಟ್ಟು ಬರುತ್ತೆ, ಎಷ್ಟೊಂದು ವಿಷಯಗಳು ಎಲ್ಲರ ಮೇಲೂ ಸಿಟ್ಟು ಬರುತ್ತೆ. ನನಗೆ ಬಿಟ್ಟು ಹೋಗೋಣ ಅಂತ ಎಷ್ಟೋ ಸಲ ಅನಿಸುತ್ತೆ. ಜಗಳ ಆದಾಗ ಯಾಕಪ್ಪ ಇವನ ಜೊತೆ ಇದ್ದೀನಿ ಅಂತ ಅನಿಸುತ್ತೆ, ಡೈವರ್ಸ್ ಕೊಡೋಣ ಅನಿಸುತ್ತೆ. ಬಟ್ ಅದೆಲ್ಲ ಆ ಸಿಟ್ಟಲ್ಲಿ, ಆ ಆ್ಯಂಗರ್ ಮೂಮೆಂಟಲ್ಲಿ ಥಿಂಕ್ ಮಾಡೋದು. ಕಾಮಾಗ ಇದ್ದಾಗ ಕೂಡ ನಂಗೆ ಅವ್ನು ಬೇಡ ಅಂತ ಅನಿಸುತ್ತಾ? ಅನಿಸಲ್ಲ. ಸೊ ನನಗೆ ಈ ಲೈಫ್ನ ನಾನೇ ಚೂಸ್ ಮಾಡ್ಕೊಂಡಿರೋದು. ಸೊ ನಾನು ಏನು ಚೂಸ್ ಮಾಡ್ಕೊತಿದ್ದೀನಿ ಅಂದರೆ ಅಡ್ಜಸ್ಟ್ ಹಾಕ್ಕೊಂಡು ಹೋಗೋಣ ಅನ್ನೋದನ್ನು ಚೂಸ್ ಮಾಡ್ಕೊತಾ ಇದ್ದೀನಿ. ಟಿಲ್ ನನಗಾಗೋಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಮತ್ತು ಹೇಳಬೇಕು ಅಂದರೆ ಚರಣ ಕೂಡ ಸ್ವಲ್ಪ ಇವಾಗ ಬದಲಾಗಿದ್ದಾನೆ, ಹೇಳೋಕ್ಕೆ ಬರಲ್ಲ ಮುಂದೆ ಹೇಗೆ ಅಂತ ಗೊತ್ತಿಲ್ಲ. ಅವ್ನು ಚೇಂಜ್ ಆದಾಗ ಮೇ ಬಿ ನನ್ನ ಥಾಟು ಚೇಂಜ್ ಆಗ್ಬೋದು. ಈಗ ಸದ್ಯಕ್ಕೆ ಅವ್ನ ಜೊತೆ ನಂಗೆ ಓಕೆ ಬದುಕ್ಬೋದು ಅನಿಸ್ತಾ ಇದೆ, ಹಾಗಾಗಿ ಇದ್ದೀನಿ ಅಷ್ಟೇ. ಬದುಕೋಕ್ಕಾಗಲ್ಲ ಅನಿಸ್ದಾಗ ನಾನು ಪ್ರಾಬಬ್ಲಿ ಬೇರೆ ಡಿಸಿಷನ್ ತೊಗೊತೀನಿ ಅಷ್ಟೇ. ನಾನು ನಿನ್ನ ಥರ ಯಾರ ಹತ್ರ ಹೋಗಿ ಕೇಳಲ್ಲ, ನನ್ನ ಲೈಫ್ ನನಗೆ ಗೊತ್ತಿದೆ, ಹೆಂಗೆ ಡಿಸೈನ್ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಿದೆ ಅಷ್ಟೇ.
ಅದೇ ಕೇಳಬೇಕಿತ್ತು ಬೆಳ್ಳಿ ಅಕ್ಕ, ಅದಕ್ಕೆ ಮಾಡಿದೆ. ಅದೇ ಹೇಳಿದ್ನಲ್ಲ ಅಶ್ವಿನಿ, ನೋಡು, ನಿಂಗೇನು ಅನ್ಸುತ್ತೆ ಹಂಗೆ ಮಾಡಾಯ್ತಾ? ಸರಿ ಕಣೆ, ನಾನೊಂಚೂರು ಅಲ್ಲಿ ಹೋಗಿ ಕೆಲಸ ಇದೆ, ನಂಗೆ ಕೆಲಸ ಮಾಡಬೇಕಾಯ್ತಾ? ಹಾಂ, ಸರಿ ಸರಿ ಬೆಳ್ಳಿ ಅಕ್ಕ. ಇವಳೊಂದು ತಲೆ ತಿಂತಾಳೆ. ಯಪ್ಪ ದೇವ್ರೆ, ಈ ಬೆಳ್ಳಿ ಅಕ್ಕ ಎಂತಕ್ಕೆ ಇಷ್ಟು ಓವರ್ ಆ್ಯಕ್ಟಿಂಗ್ ಮಾಡೋದು ಕಲ್ತಿದ್ದೋ? ಪುಂಗು ಅಂದರೆ ಲಾಲ್ ಬಾಗೆ ನಂದು ಅಂತಾರಲ್ಲ, ಆ ಥರ ಆತು. ಹೈ, ಹೋಗಿ ಹೋಗಿ ಇವಳಿಗೆ ಫೋನ್ ಮಾಡಿದ್ನಲ್ಲ, ನನ್ನ ತಲೆ ಸರಿ ಇಲ್ಲ.